ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡುವ ಉದ್ದೇಶ ಏನಂತಂದ್ರೆ, ನವೆಂಬರ್ 2ರಂದು ನಾವು ಭೀಮಾ ನಡಿಗೆ ಜಾಥವನ್ನ ಮಾಡಿರ್ತಕ್ಕಂಥದ್ದು ಕುರಿತಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಏನು RSSನವರು ನಮ್ಮ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ್ ತಾಲೂಕಿನಲ್ಲಿ ಇವತ್ತೇನೋ ಒಂದು ತಾಲೂಕೇನೆ ಟಾರ್ಗೆಟ್ ಅನ್ನು ಮಾಡ್ಕೊಂಡು ಇವತ್ತು ಚಿತ್ತಾಪುರ್ನಲ್ಲಿ ಒಂದು ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು ಕೆಲಸಕ್ಕೆ ಮುಂದಾಗಿದ್ದಾರೆ. ಅವರ RSSನವರ ಒಂದು ನೋಂದಣಿ ಆಗದೆ ಇರ್ತಕ್ಕಂಥ ಸಂಘವನ್ನ ಇಟ್ಕೊಂಡು ಇವತ್ತು ನಾವು ದೇಶ ಸೇವೆಯನ್ನು ಮಾಡ್ತೀವಿ ಅಂತಕ್ಕಂಥ ಹೇಳ್ತಾರೆ. ಅಲ್ಲಪ್ಪ, ನೀವು ದೇಶ ಸೇವೆ ಮಾಡ್ತೀರ ಅಂತಂದ್ಮೇಲೆ ಸಂಘ ರಿಜಿಸ್ಟರ್ ಮಾಡ್ಕೊಳ್ಳಕ್ ನಿಮ್ಗೆ ಏನ್ ತಾರತಮ್ಯ? ಹೌದಲ್ಲ? ಮತ್ತೆ ಕಾನೂನಿನ ಪ್ರಕಾರ ನೀವು ಅನುಮತಿ ಪಡ್ಕೊಳ್ರಿ ಅಂತೇಳಿ ಸರ್ಕಾರ ಹೇಳಿದ್ರೆ ಅದಕ್ಕೆ ಅನುಮತಿ ಪಡ್ಕೊಳ್ಳಕ್ ಯಾಕೆ ನಿಮ್ಗೆ ತ್ರಾಸು? ನೀವು ಇವತ್ತು ಕಾನೂನು ಚೌಕಟ್ಟಿನಲ್ಲಿ ನಡಿಬೇಕಾಗದ ದೇಶದ ಒಂದು ಸಂಘಟನೆ, ಆ ದೇಶಕ್ಕೆ ಏನ್ ಕಾನೂನು ಇದೆ ಆ ಕಾನೂನು ಚೌಕಟ್ಟಿನಲ್ಲಿ ನಡಿಬೇಕು. ಯಾರೇ ಆದ್ರೂ ಕೂಡ ಎಲ್ಲ ಪ್ರತಿಯೊಬ್ಬ ಜನಸಾಮಾನ್ಯನೂ ಕೂಡ ಕಾನೂನಿದೆ, ಪ್ರತಿಯೊಬ್ಬ ಒಬ್ಬ ದೊಡ್ಡ ಶ್ರೀಮಂತಗೂ ಒಂದೇ ಕಾನೂನಿದೆ. ಎಲ್ಲಾ ಸಂಘಟನೆಗಳು ಕಾನೂನು ಚೌಕಟ್ಟಿನಲ್ಲಿ ನಡೀತಾ ಅಂದ್ಮೇಲೆ ನೀವ್ ಯಾಕೆ ನಡಿಬಾರ್ದು ಅಂತೇಳಿ ನಮ್ದೊಂದು ಪ್ರಶ್ನೆ ಇದೆ. ಇವತ್ತು ಆ ಪ್ರಶ್ನೆನ ಇಟ್ಕೊಂಡು ಇವತ್ತು ಅವರಿಗೆ ಮೊನ್ನೆ ಏನು ಜಿಲ್ಲಾಧಿಕಾರಿಗಳು ಅನುಮತಿ ಕೊಟ್ಟಿಲ್ಲ, ತಹಸೀಲ್ದಾರ್ ಅನುಮತಿ ಕೊಟ್ಟಿಲ್ಲ ಅಂತೇಳಿ ನಾವು ಕೂಡ TV ಮಾಧ್ಯಮದಲ್ಲಿ ನೋಡಿದೀವಿ. ಅವ್ರೇನು ಜಾಥಾ ಮಾಡ್ಲಿಕ್ಕೆ ಅದು ಪಥಸಂಚಲನಕ್ಕೆ ಅನುಮತಿ ಕೊಟ್ಟಿಲ್ಲ ಅಂತಕ್ಕಂಥದ್ದು. ಆದ್ರೆ ಅವ್ರು ಒಂದ್ ಅರ್ಥ ಮಾಡ್ಕೊಳ್ಬೇಕು, ನೀವೆಲ್ಲಿ ಪಥಸಂಚಲನ ಮಾಡ್ತೀರಿ ಅಲ್ಲಿ ಅನುಮತಿಯನ್ನು ಪಡೆಯಲ್ಲ ಅಂತ ಹೇಳ್ತೀರಿ. ಇವತ್ತು ಕೋರ್ಟ್ ಮೊರೆ ಹೋಗಿ ಅನುಮತಿ ಪಡಲೆ ಕೋರ್ಟ್ ಅಲ್ಲಿ ನಿಂತಿದ್ದೀರಿ. ಅರ್ಥ ಮಾಡ್ಕೊಳ್ರಿ, ಇವತ್ತು ನಿಮ್ಮ ಸಂಘ ನೋಂದಣಿ ಆಗಿದ್ರೆ ನೀವು ಕೋರ್ಟ್ ಅಲ್ಲಿ ನಿಂತ್ಕೊಳಕ್ ಇವತ್ತು ಕಟಕಟಲ್ಲಿ ನಿಂತ್ಕೊಳಕ್ ಆಗ್ತಿರ್ಲಿಲ್ಲ. ಇವತ್ತು ನೀವು ಕಾನೂನು ಚೌಕಟ್ಟಿಗೆ ಇವತ್ತು ನಡ್ಕೊಳ್ಳದೆ ಇರ್ತಕ್ಕಂಥದ್ದು ಯಾಕೆ ಕಾನೂನು ನೀವು ಚೌಕಟ್ಟಿನಲ್ಲಿ ನಡೆಯಲ್ಲ, ನಿಮ್ಮ ಸಂಘ ನೋಂದಣಿ ಯಾಕೆ ಮಾಡ್ಕೊಳ್ತಾ ಇಲ್ಲ ಅಂತಂತಂದ್ರೆ, ಅನೇಕ RSS ಮತ್ತೆ RSS ಸಂಘ ಸಂಸ್ಥೆಗಳು ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಅನೇಕ ದೇಶದ್ರೋಹಿ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಎಲ್ಲಿ ಒಂದು ಸಂಘ ರಿಜಿಸ್ಟರ್ ಆದ್ರೆ ಈ ಸಂಘದ ಮೇಲೆ ಪ್ರಕರಣ ದಾಖಲಾಗ್ತದೆ, ಸಂಘದಲ್ಲಿರ್ತಕ್ಕಂಥ ವ್ಯಕ್ತಿ ಮೇಲೆ ಆದ್ರೆ ಈ ಸಂಘಕ್ಕೆ ಕುತ್ತು ಬರ್ತದೆ ಅಂತೇಳಿ ಆ ದುರುದ್ದೇಶ ಇಟ್ಕೊಂಡು ಇವರು ಸಂಘ ರಿಜಿಸ್ಟರ್ ಮಾಡ್ಕೊತಾ ಇಲ್ಲ ಅಂತೇಳಿ ನಮ್ಮೆಲ್ರಿಗೂ ಇವತ್ತು ಅರಿವಾಗ್ತಾ ಇದೆ. ಹಾಗಾಗಿ ಈ ದೇಶದಲ್ಲಿ ಎಲ್ಲರಿಗೂ ಬಾಬಾ ಸಾಹೇಬರು ಕಾನೂನು ಕೊಟ್ಟಿದ್ದಾರೆ. ಅಲ್ಲಿ ಭೀಮನಡಿಗೆ ಕೇವಲ ಭೀಮನಡಿಗೆ ಆಗ್ದೇನೆ ಅಲ್ಲಿ ಬಸವನಡಿಗೆ ಆಗ್ತದೆ, ಅಲ್ಲಿ ಕನಕ ನಡಿಗೆ ಆಗ್ತದೆ, ಅಲ್ಲಿ ಸಂಗೊಳ್ಳಿ ರಾಯಣ್ಣ ನಡಿಗೆ ಆಗ್ತದೆ, ಅಲ್ಲಿ ಅಂಬಿಗರ ಚೌಡಯ್ಯನ ನಡಿಗೆ ಆಗ್ತದೆ ಆ ನವೆಂಬರ್ 2 ಅಂತೇಳಿ ಇವತ್ತು ನಾವು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಎಲ್ಲಾ ನನ್ನ ಸಮಾಜದ ಯಾರು ಒಕ್ಕರ್ಲಿಂದ ಇವತ್ತು ಸಂವಿಧಾನವನ್ನ ಆ ವಿಚಾರದಲ್ಲಿ ನಾವು ನಡೀತಾ ಇದ್ದೀವಿ, ಅವರೆಲ್ಲರೂ ಕೂಡ ಅವತ್ತಿನ ಭಾಗಿ ಆಗ್ತಾರೆ ಅಂತಕ್ಕಂಥದನ್ನ ವಿಷಯನ ಹೇಳಿ ಅವ್ರು ಭಾಗಿ ಆಗ್ಬೇಕಂತ ಕೂಡ ಮನವಿಯನ್ನ ನಾನು ಮಾಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ.
ನವೆಂಬರ್ 2ರಂದು ನಾವು ಚಲವಾದಿ ಮಹಾಸಂಘದಿಂದ ನಾನು ರಾಜು ಕೊರಳಿ ಉಪಾಧ್ಯಕ್ಷ ಆಗಿದ್ದು, RSS ಮನುವಾದಿಗಳು ನಮ್ಮ ಪ್ರಿಯಾಂಕಾ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರು ಏನ್ ಕೇಳಿದ್ದಾರೆ, RSS ban ಮಾಡ್ರಿ ಅಂತ ಎಲ್ಲಿ ಹೇಳಿಲ್ಲ. ಅವ್ರೇನ್ ಕೇಳಿದ್ರೆ RSS ಚಟುವಟಿಕೆಗಳು ನಿಲ್ಲಿಸಬೇಕು. RSS ಚಟುವಟಿಕೆ ಅಂದ್ರೆ ಏನು? ಅಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ವಿದ್ಯಾಪೀಠದಲ್ಲಿ ಬಡಿಗೆ ಹಿಡಿದು ಟೋಪಿ ಹಾಕೊಂಡು ಜನರಿಗೆ ಭಯದ ವಾತಾವರಣ, ಕೋಮು ಗಲಭೆ ಇಂಥ ಹಲವಾರು ಇವರು ಜನರಿಗೆ ದಿಕ್ಕು ತಪ್ಪಿಸುವ ಕೆಲಸ ಮಾಡ್ತಾ ಇದ್ದಾರೆ. ಜಾತಿ ಜಾತಿಗಳಲ್ಲಿ ಜಗಳ ಹಚ್ಚೋದು, ಆಯ್ತು, ವಿಷದ ಬೀಜ ಬಿತ್ತುವುದು, ಇವರು ದೇಶ ರಕ್ಷಣೆ ಇಲ್ಲ. ಇವರು ದೇಶ ರಕ್ಷಣೆ ಮಾಡಿದ್ರೆ ಭಾರತ ಧ್ವಜ ಹಿಡ್ಕೊಂಡು ಇವ್ರು ರಕ್ಷಣೆ ಮಾಡ್ಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನೆ ಮಾಡೋದು, ಅದನ್ನು ಸಂವಿಧಾನ ಪೀಠಿ ಹಿಡ್ಕೊಂಡು ಇವರು ತಿರುಗಲಿ. ಅದನ್ನು ಬಿಟ್ಟು ಬಡಿಗೆ ಹಿಡ್ಕೊಂಡು ಇವ್ರು ಯಾವಾಗ ಚಿತ್ತಾಪುರಲ್ಲಿ ಮಾಡ್ಬೇಕಂತ ಯಾವಾಗ ಪಣ ತೊಟ್ಟರ, ನಾವು ಅವತ್ತಿನ ದಿವಸ ನಾವು ಭೀಮನ ಅನುಯಾಯಿ, ಭೀಮನ ಕೂಗು, ನಾವು ಭೀಮನ ಅಭಿಮಾನಿಗಳು, ಇದನ್ನು ಎಂದೂ ನಾವು ಬಿಡೋದಿಲ್ಲ. ನಮ್ಮ ಕಲಬುರಗಿ ಅವತ್ತಿನ ದಿವಸ ಏನಾಗುತ್ತೋ ಏನಿಲ್ಲ ಗೊತ್ತಿಲ್ಲ. ಇದಕ್ಕೆ ಮೇನ್ ಹೊಣೆಗಾರು ಮೂಲ RSS. RSS ಇವರಿಗೆ ನಾವು ತಕ್ಕ ಪಾಠ ಕಲಬುರಗಿದಿಂದ, ಕಲಬುರಗಿ ಜನರು ಎಲ್ಲ ಲೋಕಲ್ ಎಲ್ಲ ಸಂಘಟನೆಯವರು ಸೇರಿ ಅವತ್ತಿನ ದಿವಸ ಖಂಡನೆ ಮಾಡ್ತೇವೆ. ಅದು ಒಂದು RSS ಸಂಘಟನೆ ರಿಜಿಸ್ಟ್ರೇಷನ್ ಇಲ್ಲ, ಅದು RSS ಅವ್ರು ಇದ್ರೆ ರಿಜಿಸ್ಟ್ರೇಷನ್ ಕಾಪಿ ತೋರಿಸಲಿ. ನಮ್ದು ಛಲವಾದಿ ಸಂಘಟನೆ ಹೆಂಗ ರಿಜಿಸ್ಟ್ರೇಷನ್ ಕಾಪಿ ತೋರಿಸ್ತೇವೆ, ನಿಮ್ದು ಸಂಘಟನೆ ಇತ್ತು ತೋರಿಸ್ರಿ. ಅದನ್ನು ಬಿಟ್ಟು ಇವರು ಜಡ್ಜಸ್ ಒಂದ್ ವೇಳೆ ಅವರ ಕೈಗೊಂಬೆಯಾಗಿ, ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಅವರು ಅವರಿಗೆ ಆರ್ಡರ್ ಪಾಸ್ ಮಾಡಿದ್ರೆ ಅದನ್ನು ನಾವು ಖಂಡಿಸ್ತೇವೆ.